ಇಷ್ಟು ದಿನಗಳ ಕಾಲ ಇವನನ್ನ ಅನಾಮಿಕ ದೂರುದಾರ ಅಂತ ಕರಿತಾ ಇದ್ವಿ. ಆತನ ಮುಖ ಚಹರೆ ಗುರುತು ಹತ್ತದ ರೀತಿಯಲ್ಲಿ ಮಾಸ್ಕ್ ಧರಿಸಿದ್ರಿಂದ ಮಾಸ್ಕ್ ಮ್ಯಾನ್ ಅಂತ ಕೂಡ ಕರಿತಾ ಇದ್ವಿ. ಈ ಮಾಸ್ಕ್ ಮ್ಯಾನ್ ಅನಾಮಿಕ ದೂರುದಾರನ ಹೆಸರು chinnayya. ಆತನ ಮುಖ ಕೂಡ ರಿವೀಲ್ ಆಗಿದೆ. ಆತ ಸಾಕಷ್ಟು ಅನೇಕ ದಿನಗಳಿಂದಲೂ ಕೂಡ ಆತ ಸುದ್ದಿಯಲ್ಲಿದ್ದ. ಇದೀಗ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಈ ವಿಚಾರ ರಾಜಕೀಯವಾಗಿಯೂ ಕೂಡ ಬಹಳ ಸದ್ದು ಮಾಡ್ತಾ ಇದೆ. ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟಿರುವ ಈ ಪ್ರಕರಣ ಇದೆಯಲ್ಲ, ಆರೋಪಗಳಿದ್ದಾವಲ್ಲ, ಇದು ದೊಡ್ಡ ಮಟ್ಟಕ್ಕೆ ಸದ್ದು ಮಾಡ್ತಾ ಇದೆ. ಇಷ್ಟು ದಿನ ಒಂದು ಟ್ರ್ಯಾಕ್ನಲ್ಲಿ ಹೋಗ್ತಾ ಇತ್ತು, ಈಗ ಕವಲೊಡೆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹೇಳಿಕೆಗಳೆಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿದ್ದಾವೆ, ಅವರ ಮಾತುಗಳೆಲ್ಲವೂ ಕೂಡ ತಪ್ಪು ಹೋಗಿದೆ. ಈ ಕಾರಣದಿಂದಾಗಿ ಅವರನ್ನ ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಏನಾಗಬಹುದು ಈ ಪ್ರಕರಣ ಅನ್ನೋದು ಕೂಡ ಅಂದಾಜಿಗೆ ಸಿಗ್ತಾ ಇಲ್ಲ. ಸದ್ಯಕ್ಕೆ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಅರೆಸ್ಟ್ ಮಾಡಲಾಗಿದೆ. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದೆ SIT. ವಿಶೇಷ ತನಿಖಾ ದಳ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಅರೆಸ್ಟ್ ಮಾಡಿದೆ. ಚಿನ್ನಯ್ಯನ ಮೇಲಿದ್ದಂತ ಆರೋಪದ ಪ್ರತಿಯನ್ನ ನ್ಯಾಯಾಧೀಶರಿಗೆ ಸಲ್ಲಿಕೆ ಮಾಡಿದ್ದಾರೆ. ರಿಮ್ಯಾಂಡ್ ಅಪ್ಲಿಕೇಶನ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಬೆಳ್ತಂಗಡಿ JMFC ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ SIT ಅಧಿಕಾರಿಗಳು. ವರದಿಯನ್ನ ನೋಡಿ ಚಿನ್ನಯ್ಯನ ಮಾಹಿತಿಯನ್ನ ಕೇಳಿದ್ದಾರೆ ಜಡ್ಜ್. ನಿಮ್ಮ ಮೇಲೆ ಮಾಡಿರುವಂತ ಆರೋಪ ನಿಜಾನ ಅಂತ ಕೇಳಿದ್ದಾರೆ. ನಿಮ್ಮ ಮೇಲೆ ಮಾಡಿರುವಂತ ಆರೋಪಗಳೆಲ್ಲವೂ ಕೂಡ ನಿಜಾನ ಅಂತ ಹೇಳಿ ನ್ಯಾಯಾಧೀಶರು ಪ್ರಶ್ನೆ ಮಾಡಿದ್ದಾರೆ. ನ್ಯಾಯಾಧೀಶರ ಪ್ರಶ್ನೆಗಳಿಗೆ ಈ chinnayya ಈಗ ಉತ್ತರ ಕೊಡ್ತಾ ಇದ್ದಾನೆ. ಚಿನ್ನಯ್ಯನ ಹೇಳಿಕೆಗಳೀಗ ನ್ಯಾಯಾಲಯದಲ್ಲಿ ದಾಖಲಾಗ್ತಾ ಇದ್ದಾವೆ. ಹೇಳಿಕೆ ಪಡೆದ ನಂತರದಲ್ಲಿ ಚಿನ್ನಯ್ಯನನ್ನ ವಶಕ್ಕೆ ನೀಡಬೇಕು ಅಂತ ಹೇಳಿ SIT ಅರ್ಜಿ ಹಾಕೊಂಡಿದೆ. ಕೇಸ್ ಸಂಬಂಧ 14 ದಿನಗಳ ಕಾಲ SIT custody ಕೊಡಬೇಕು ಅಂತ ಹೇಳಿ ಅರ್ಜಿ ಹಾಕಿದೆ. ಕೆಲವೇ ಕ್ಷಣಗಳಲ್ಲಿ ಮಾಸ್ಕ್ ಮ್ಯಾನ್ ಅನಾಮಿಕ ದೂರುದಾರ chinnayya SIT ವಶವಾಗುವಂತ ಸಾಧ್ಯತೆ ಇದೆ. ಕಳೆದ ಒಂದು ತಿಂಗಳಿನಿಂದಲೂ ಕೂಡ ಈತ ರಾಜ್ಯದ ಸೆನ್ಸೇಷನ್ ಪರ್ಸನ್ ಆಗಿದ್ದ. ಇಡೀ ರಾಜ್ಯದಲ್ಲಿ ಸಂಚಲನ ಸೃಷ್ಟಿ ಮಾಡಿದಂಥ ವ್ಯಕ್ತಿಯಾಗಿದ್ದ. ಈತ ತೋರಿಸುವ ಜಾಗ ಅತ್ಯಂತ ನಿಗೂಢವಾಗಿ ಕಾಣಿಸ್ತಾ ಇತ್ತು. ಆ ಜಾಗದಲ್ಲಿ ಈತ ಅನೇಕ ಜಾಗಗಳನ್ನು ತೋರಿಸಿದ್ದಾನೆ. ಕೇವಲ 2 ಸ್ಪಾಟ್ಗಳನ್ನು ಬಿಟ್ಟರೆ ಬೇರೆಲ್ಲೂ ಕೂಡ ಹೇಳಿಕೊಳ್ಳುವಂಥ ಯಾವುದೇ ರೀತಿಯ ಕಳೆಬರ ಆಗಲಿ, ಸಾಕ್ಷ್ಯಗಳಾಗಲಿ, ನೂರಾರು ಶವಗಳನ್ನು ಹೂತಿಟ್ಟಿದ್ದೇವೆ ಅಂತ ಹೇಳಿದ್ನಲ್ಲ, ಅದ್ಯಾವುದು ಕೂಡ ಸಿಕ್ಕಿಲ್ಲ. ಆ ನಂತರದಲ್ಲಿ ಆತನನ್ನ ವಿಚಾರಣೆಗೊಳಪಡಿಸಲಾಗಿತ್ತು. ಕಳೆದ 3-4 ದಿನಗಳಿಂದ ಈ ವಾರ ಪೂರ್ತಿಯಾಗಿ ಉತ್ಖನನವನ್ನ ಸ್ಟಾಪ್ ಮಾಡಲಾಗಿತ್ತು. ಆತ ಹೇಳಿದ ಜಾಗಗಳೆಲ್ಲ ಅಗೆದು ಅಗೆದು SIT ಕೂಡ ಸುಸ್ತಾಗಿತ್ತು.
ಅಲ್ಲಿನ ಕಾರ್ಮಿಕರನ್ನ ಕರೆದುಕೊಂಡು ಹೋಗಿದ್ರು, JCBಗಳನ್ನು ತೆಗೆದುಕೊಂಡು ಹೋಗಿದ್ರು. ಅಗೆದು ಅಗೆದು ಸುಸ್ತಾಗಿತ್ತೆ ವಿನಃ ಆತ ತೋರಿಸಿದಂಥ ಜಾಗದಲ್ಲಿ ಆತ ಹೇಳಿದ ರೀತಿಯಲ್ಲಿ ಸಿಕ್ಕಿಲ್ಲ. ಕೊನೆಗೆ ಆತನನ್ನ ತೀವ್ರ ವಿಚಾರಣೆಗೊಳಪಡಿಸಿದಾಗ SIT ಅಧಿಕಾರಿಗಳು ಒಂದು ತೀರ್ಮಾನಕ್ಕೆ ಬಂದರು, ಅವನನ್ನೇ ಅರೆಸ್ಟ್ ಮಾಡಬೇಕು ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ಆತ ಕೇವಲ ಮಾಹಿತಿದಾರನಾಗಿ ಇಲ್ಲಿ ಬಂದಿಲ್ಲ. ನೋಡಿ, ಯಾಕೆ ಅರೆಸ್ಟ್ ಮಾಡಿದ್ದಾರೆ ಅನ್ನೋದನ್ನ ಗಮನ ಹರಿಸ್ಬೇಕಿಲ್ಲಿ. ಆತ ಕೇವಲ ಪೊಲೀಸರಿಗೆ ಮಾಹಿತಿ ಕೊಡ್ಲಿಕ್ಕೆ ಬಂದಿಲ್ಲ, ಶವಗಳನ್ನು ಊತ ಹಾಕಿದ್ದನ್ನ ತೋರಿಸ್ಲಿಕ್ಕೆ ಬಂದಿಲ್ಲ, ಸ್ವತಃ ನಾನೇ ಶವಗಳನ್ನು ಊತ ಹಾಕಿದ್ದೇನೆ ಅಂತ ಹೇಳಿ ಆತ ಸ್ವಯಂ ನಾನೇ ಊತ ಹಾಕಿದ್ದೇನೆ ಕೆಲವರ ನಿರ್ದೇಶನದ ಮೇಲೆ, ಕೆಲವರ ಮಾಹಿತಿಯ ಮೇರೆಗೆ ಅಂತ. ಸೊ ಅಲ್ಲಿಗೆ ಆತನೂ ಕೂಡ ತಪ್ಪಿತಸ್ಥನೇ ಅಂತ ಒಪ್ಪಿಕೊಂಡಿದ್ದಾನೆ. ಆತ ಕೋರ್ಟಿಗೆ ಮೊದಲು ಹಾಜರಾದಾಗ ತನ್ನ ಕೈಯಲ್ಲಿ ಬುರುಡೆ ಹಿಡ್ಕೊಂಡ್ ಬಂದಿದ್ದ. ಈಗ ಬಿಟ್ಟಿರೋದೆಲ್ಲ ಬುರುಡೆ ಅಂತ ನಾನು ಹೇಳಕ್ ಹೋಗೋದಿಲ್ಲ, ಯಾಕಂತ ಹೇಳಿದ್ರೆ ಇಲ್ಲಿಯವರೆಗೂ ಕೂಡ SIT ಅದರ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ಕೊಟ್ಟಿಲ್ಲ. ಆದ್ರೆ ಆತ ಬುರುಡೆ ಹಿಡ್ಕೊಂಡು ಬಂದ, ಎಲ್ಲಿ ಸಿಕ್ತು ಆ ಬುರುಡೆ? ಹೂತಾಕಿದ್ ಯಾವ ಜಾಗ? ಆತ ಒಬ್ಬನೇ ಹೋಗಿದ್ದ, ಆ ಬುರುಡೆಯನ್ನು ಸಲೀಸಾಗಿ ಎತ್ಕೊಂಬಂದ. SIT ತಂಡ, ಕಾರ್ಮಿಕರು, ಒಂದು 15-20 ಜನರ ತಂಡ, JCBಗಳು ಹಿಟಾಚಿಗಳು ತೆಗೆದುಕೊಂಡು ಹೋದಾಗ ಏನು ಸಿಗ್ಲಿಲ್ಲ. ಆದ್ರೆ ಅವನೊಬ್ಬ ಹೋಗಿದ್ದಾಗ ಸುಲಭವಾಗಿ ಆ ಬುರುಡೆಯನ್ನು ತೆಗೆದುಕೊಂಡು ಬಂದಿದ್ದ. ಸೊ ಹೀಗಾಗಿ ಆತನನ್ನು ತೀವ್ರ ವಿಚಾರಣೆಗೊಳಪಡಿಸುವಂಥ ಅವಶ್ಯಕತೆ ಇದೆ ಅಂತ ಹೇಳಿ SITಗೆ ಅನಿಸಿದೆ. ಸೊ ಈ ಕಾರಣದಿಂದಾಗಿ ಆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಈಗ ಅರೆಸ್ಟ್ ಮಾಡಿದ್ದಾರೆ, ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಆತನ ಅಸಲಿ ಮುಖವನ್ನು ತೋರಿಸ್ತಾ ಇದ್ದೀವಿ ನೋಡಿ. ಇಲ್ಲಿಯವರೆಗೂ ಕೂಡ ನಿಗೂಢವಾಗಿ ಕಾಣಿಸ್ತಾ ಇದ್ದ, ಮಾಸ್ಕ್ ಹಾಕೊಂಡು ಬರ್ತಾ ಇದ್ದ, ಬರೀ ಕಣ್ಣು ಮೂಗು ಮಾತ್ರ ಕಾಣಿಸ್ತಾ ಇತ್ತು. ಆತನ ಇಡೀ ಚಿತ್ರಣ ಇವತ್ತು ಬಯಲಾಗಿದೆ. ಆತನ ಮುಖವಾಡ ಕಳಚಿದೆ ಅಂತ ಹೇಳಕ್ಕಾಗೋದಿಲ್ಲ, ಆತ ಮುಖವಾಡ ಧರಿಸಿದ್ನಲ್ಲ ಅದು ಕಳಚಿದೆ, ಅದಕ್ಕೆ ಬೇರೆ ಅರ್ಥ ಕಲ್ಪಿಸಬೇಕಾಗಿಲ್ಲ. ತನಿಖೆ ನಂತರದಲ್ಲಿ ಅಸಲಿಯತ್ತೇನು, ಆತ ಹೇಳಿದ್ದೆಲ್ಲ ಸತ್ಯನಾ ಸುಳ್ಳ, SIT ವರದಿ ನೀಡಿದ ನಂತರದಲ್ಲಿ ಅದಕ್ಕೊಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ. ಸದ್ಯಕ್ಕಂತೂ ನೇತ್ರಾವತಿ ನದಿ ತೀರದ ಶವಗಳ ಹೂತಿಟ್ಟಿರುವ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತನನ್ನ ವಶಕ್ಕೆ ಪಡೆಯಲಾಗಿದೆ. ಪ್ರತ್ಯೇಕ ಪ್ರಕರಣಗಳಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಗಿರೀಶ್ ಮಟ್ಟಣ್ಣನವರ್ ಅವ್ರಿಗೂ ಕೂಡ FIR, ಅವರ ವಿರುದ್ಧ FIR ದಾಖಲಾಗಿ ವಿಚಾರಣೆಗೂ ಕೂಡ ಹಾಜರಾಗಿ ಬಂದಿದ್ದಾರೆ. ಹೀಗೆ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇದೆ. ಇಷ್ಟೂ ದಿನಗಳ ಕಾಲ ನಡೆದಿದ್ದಂಥ ಹೈಡ್ರಾಮಾ, ಇಷ್ಟೂ ದಿನಗಳ ಕಾಲ ನಡೆದಿದ್ದಂಥ ಇಡೀ ಬೆಳವಣಿಗೆಗಳಿಗೆ ಈಗ ಒಂದು ಕನ್ಕ್ಲೂಷನ್ ಸಿಗುವಂಥ ಹಂತಕ್ಕೆ, ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರುವಂತೆ ಕಾಣಿಸ್ತಾ ಇದೆ. ಇಡೀ ದಿನ ಇಷ್ಟು ದಿನಗಳ ಕಾಲ ಈ ರಾಜ್ಯದ ಜನ, ಈ ದೇಶದ ಜನ ಧರ್ಮಸ್ಥಳ ಗ್ರಾಮದ ಬಗ್ಗೆ, ದೇವಸ್ಥಾನದ ವಿಚಾರವಾಗಿ ಯಾರೂ ಕೂಡ ಮಾತನಾಡೋದಿಲ್ಲ, ಮಾತನಾಡಬಾರ್ದು ಕೂಡ. ಧರ್ಮಸ್ಥಳ ಗ್ರಾಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶ ಗಮನಿಸ್ತಾ ಇತ್ತು. ಅಲ್ಲಾಗುತ್ತಿರುವಂಥ ಪ್ರತಿ ಬೆಳವಣಿಗೆಗಳಲ್ಲಿ ಏನಾಗುತ್ತೆ ಏನಾಗುತ್ತೆ ಅಂತ ಹೇಳಿ ಸುಜಾತಾ ಭಟ್ ಅಥವಾ ಅನನ್ಯ ಭಟ್ ಆ ವಿಚಾರ ಆಮೇಲೆ ಹೋಗೋಣ ಅಂತೆ. ಬಟ್ ಸದ್ಯಕ್ಕಂತೂ ಈ ಚಿನ್ನಯ್ಯನ ಅಪ್ಡೇಟ್ಸನ್ನು ಪಡೆದುಕೊಂಡ್ಬಿಡೋಣ. ಮತ್ತಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಇಷ್ಟು ದಿನಗಳ ಕಾಲ ನಡೀತಾ ಇದ್ದಂಥ ಬೆಳವಣಿಗೆಗಳು ನಿಗೂಢವಾಗಿ ಕಾಣಿಸ್ತಾ ಇತ್ತು. ಈ ವ್ಯಕ್ತಿಯು ಕೂಡ ಅತ್ಯಂತ ನಿಗೂಢವಾಗಿ ಕಾಣಿಸ್ತಾ ಇದ್ದ. ಆತ ತೋರಿಸುವ ಜಾಗಗಳು ಕೂಡ ಅತಿ ಭಯಂಕರ ನಿಗೂಢವಾಗಿ ಕಾಣಿಸ್ತಾ ಇತ್ತು. ಇದೀಗ ಮಾಸ್ಕ್ ಸರಿಯುವ ಸಮಯ ಅಂತ ಕಾಣಿಸುತ್ತೆ, ನಿಜ ಚಿತ್ರಣ ಬಯಲಾಗುವ ಸಮಯ ಅಂತ ಕಾಣಿಸುತ್ತೆ. ಗೊತ್ತಿಲ್ಲ ಏನೆಲ್ಲ ವಿಚಾರಣೆ ನಡೀತಾ ಇದೆ, ಆತ ಏನೆಲ್ಲ ಹೇಳಿಕೆಗಳನ್ನು ದಾಖಲಿಸ್ತಾ ಇದ್ದಾನೆ. ಅಪ್ಡೇಟ್ಸ್, ಈ ಕ್ಷಣದ ಅಪ್ಡೇಟ್ಸ್ಗಳನ್ನು ಕೊಡೋದಾದ್ರೆ ಆದಿತ್ಯ.
ದಶರಥ್, ಹೌದು, ಈ ಒಂದು ಪ್ರಕರಣ ಆರಂಭವಾಗಿದ್ದು ಕೂಡ ಬೆಳ್ತಂಗಡಿಯ ಈ ನ್ಯಾಯಾಲಯದಿಂದಲೇ. ಇಲ್ಲೇ ಆತ ಒಂದು ಬುರುಡೆಯನ್ನ ತಂದಿದ್ದ, ಬುರುಡೆಯನ್ನ ಸಬ್ಮಿಟ್ ಮಾಡಿ ನಾನು ಇದೇ ಮಾದರಿಯಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತು ಹಾಕಿದ್ದೀನಿ, ನಂಗೊಂದು ಅವಕಾಶ ಮಾಡಿಕೊಡಿ, ನಾನು ಅದನ್ನ ತೋರಿಸ್ತೀನಿ, ಅದಕ್ಕೆ ಯಾವುದೇ ರೀತಿಯ ಕಾನೂನು ಪ್ರಕ್ರಿಯೆಗಳು ಆಗಿಲ್ಲ ಅನ್ನುವಂಥ ರೀತಿಯ ಮಾಹಿತಿಯನ್ನ ಕೋರ್ಟ್ ಮುಂದೆ ನೀಡಿ ಆ ಬಳಿಕ SIT ಕೂಡ ಫಾರ್ಮ್ ಆಗಿತ್ತು. ಇದೀಗ ಅದೇ ಪ್ರಕರಣ ಬಂದು ಇದೇ ನ್ಯಾಯಾಲಯದ ಮುಂದೆ ನಿಂತಿದೆ, ಬೆಳ್ತಂಗಡಿ ನ್ಯಾಯಾಲಯದಲ್ಲಿ. ಅಂದ್ರೆ ಆತ ಒಂದು ಏನು ಬುರುಡೆಯನ್ನ ತಂದಿದ್ನೋ ಅದೇ ಬುರುಡೆ ಆತನಿಗೆ ತಿರುಗುಬಾಣವಾಗಿದೆ. ಇದರ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಮುಂದಾದಂತ SIT ಆತನ ಒಂದೊಂದೇ ಸುಳ್ಳು ಕತೆ, ಇದು ಸುಳ್ಳು ಕತೆ, ಕಟ್ಟುಕತೆ ಅನ್ನುವಂಥದ್ದನ್ನ ಬಟಾ ಬಯಲು ಮಾಡಿ ಇದೇ ಕಾರಣಕ್ಕೋಸ್ಕರ ಆತನನ್ನ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಿ ಈಗಾಗಲೇ ಬೆಳ್ತಂಗಡಿಯ ಒಂದು ನ್ಯಾಯಾಂಗ ಸಂಕೀರ್ಣಕ್ಕೂ ಕೂಡ ಆತನನ್ನ ಹಾಜರುಪಡಿಸಿರುವಂತದ್ದು. ನ್ಯಾಯಾಲಯದಲ್ಲಿ ಆತನ ವಿಚಾರಣೆ ನಡೀತಾ ಇದೆ. ಏನು ಆತ ಹಿಂದೆ BNS 183 ಅಡಿಗಳ ಹೇಳಿಕೆಯನ್ನ ನೀಡಿದ್ದು, ಅದೇ ಹೇಳಿಕೆಯ ಪುನರಾವರ್ತನೆ, ಅಂದ್ರೆ ಏನ್ ಹೇಳಿಕೆ ನೀಡಿದ್ನೋ ಅದಕ್ಕೊಂದು ಸ್ಪಷ್ಟನೆಯನ್ನ ನೀಡುವಂತಹ ರೀತಿಯ ಒಂದು ವಿಚಾರಣೆ ನಡೀತಾ ಇರುವಂತದ್ದು. ಇದರೊಂದಿಗೆ SIT ಆತನ ವಿರುದ್ಧ ಸಾಲು ಸಾಲು ಆಪಾದನೆಯನ್ನ ಕೂಡ ಮಾಡ್ತಾ ಇದೆ. ಆದ್ರೆ ನ್ಯಾಯಾಧೀಶರು ಈಗಾಗಲೇ chinnayya ಇಷ್ಟು ದಿನ ಆತನನ್ನ ಅನಾಮಿಕ ದೂರುದಾರ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಆತ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಿಂದ ವಿಮುಖನಾಗಿದ್ದಾನೆ. chinnayya ಅನ್ನುವಂಥ ಆರೋಪಿ ಏನಿದ್ದಾನೋ ಆತ ಈಗ ನ್ಯಾಯಾಧೀಶರ ಮುಂದೆ ಮಾತನಾಡ್ತಾ ಇದ್ದಾನೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್ ನಡೀತಾ ಇರೋದು, ಯಾರಿಗೂ ಕೂಡ ಒಳಗಡೆ ಹೋಗೋದಕ್ಕೆ ಅವಕಾಶ ಕೂಡ ಇಲ್ಲ. ಆತನ ಒಂದು ಹೇಳಿಕೆಯನ್ನ ಪಡಿತಾ ಇರುವಂತಹ ನ್ಯಾಯಾಧೀಶರು ಆತ ನ್ಯಾಯಾಧೀಶರ ಮುಂದೆ ಮತ್ತೆ ಒಂದು ವಿಚಾರವನ್ನ ಉಲ್ಲೇಖ ಮಾಡಿದ್ದಾನೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಅಂದ್ರೆ ನಾನು ಹೆಣಗಳನ್ನ ಹೂತು ಹಾಕಿರೋದು ನಿಜ ಅನ್ನುವಂಥದ್ದನ್ನ ಮತ್ತೆ ಆತ ನ್ಯಾಯಾಧೀಶರ ಮುಂಭಾಗದಲ್ಲಿ ಅದೇ ಹೇಳಿಕೆಯನ್ನ ನೀಡಿದ್ದಾನೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಸದ್ಯ ಬರ್ತಾ ಇರೋದು. ಇದರೊಂದಿಗೆ ದಶರಥ್, ಈ ಒಂದು ಪ್ರಕರಣವನ್ನ ಗಮನಿಸೋದಾದ್ರೆ ಇವತ್ತು ಇಲ್ಲಿ ನ್ಯಾಯಾಲಯದಲ್ಲಿ ಆತನ ವಿಚಾರಣೆ ಮಾಡಿದ ಬಳಿಕ ಆತನನ್ನ SIT ಕಸ್ಟಡಿಗೆ ನೀಡುವ ಸಾಧ್ಯತೆ ಇದೆ. ಈಗಾಗಲೇ 10 ದಿನಗಳವರೆಗೂ ಆತನನ್ನ ನಮ್ಮ ವಶಕ್ಕೆ ನೀಡಬೇಕು ಅಂತ SIT ನ್ಯಾಯಾಲಯದ ಮುಂದೆ ಮನವಿಯನ್ನ ಮಾಡಿರೋದು. ಈಗಾಗಲೇ ಆ ಒಂದು ಅರ್ಜಿಯ ವಿಚಾರಣೆ ನಡೀತಾ ಇದೆ, ಆತನ ಹೇಳಿಕೆಯನ್ನ ಕೂಡ ಪಡಿತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರು ಒಂದು ಆದೇಶವನ್ನ ನೀಡ್ತಾರೆ. ಆತ ಬಹುತೇಕ 10 ದಿನಗಳ ಕಾಲ SITಯ ಸುಪರ್ದಿಗೆ ಇರುವಂತಹ ಸಾಧ್ಯತೆಗಳು ಕೂಡ ಇದೆ. ಮುಂದುವರಿದ ತನಿಖೆ ನಡೆಯೋದಕ್ಕಿದೆ. ಯಾಕಂದ್ರೆ ಎಷ್ಟು ದಿನ ಕೂಡ ಆತನ ತನಿಖೆ ನಡೆದಿತ್ತು.
ಕಳೆದ 3-4 ದಿನದಿಂದ, ಕಳೆದ 4 ದಿನದಿಂದ ಆತನ ತನಿಖೆಯನ್ನ ಮಾಡ್ತಾ ಇದ್ರು. ಈಗ ಇದೇ ನ್ಯಾಯಾಲಯದಲ್ಲಿ ತನಿಖೆ ನಡೀತಾ ಇರುವಂತದನ್ನ ಕೂಡ ಗಮನಿಸಬಹುದು. ಏನು SITಯ ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೋಹಂತಿ ಅವರು ನಿನ್ನೆ ಬೆಳಗಿನಿಂದಲೂ ಕೂಡ ಆತನ ಒಂದು ವಿಚಾರಣೆಯನ್ನ ಮಾಡ್ತಾ ಇದ್ರು. ಪ್ರಮುಖವಾಗಿ ನಿನ್ನೆ 10:30ಗೆ ಆತ ಬಂದಿದ್ದ SIT ಕಚೇರಿಗೆ. ಅದಾದ ಬಳಿಕ ಇವತ್ತು ಬೆಳಿಗ್ಗೆ 5 ಗಂಟೆವರೆಗೂ ಕೂಡ ಆತನ ವಿಚಾರಣೆಯನ್ನ SIT ಅವರು ಮಾಡಿದ್ರು. ಪ್ರಮುಖವಾಗಿ ಪ್ರಣವ್ ಮೋಹಂತಿ ಅವರು ಆತ ಏನು ಒಂದು ಬುರುಡೆಯನ್ನ ತಂದಿದ್ನೋ, ಏನೋ ಒಂದು ಆಧಾರ, ನನ್ನ ಆರೋಪಗಳಿಗೆ ಆಧಾರ ಅಂತ ಹೇಳಿದ್ನೋ, ಅದೇ ಬುರುಡೆ ಆತನಿಗೆ ತಿರುಗುಬಾಣವಾಗಿದೆ. ಡೇ 1 ಇಂದ ಕೂಡ ಅದರ ಬಗ್ಗೆ ನಾನಾ ಪ್ರಶ್ನೆಗಳನ್ನ ಕೇಳಿದ್ರೆ, ಏನಾದ್ರೂ ವಿಚಾರಗಳಿದ್ರೆ ಹೇಳುಕೋ, ಅದನ್ನ ಕನ್ಫೆಸ್ ಮಾಡ್ಕೋ ಅಂತ ಹೇಳಿದ್ರು ಕೂಡ ಆತ ಅದರ ಬಗ್ಗೆ ಸೊಲ್ಲೆತ್ತಾ ಇರಲಿಲ್ಲ. ನಾನು ಒಂದಿಷ್ಟು ಜಾಗಗಳನ್ನ ತೋರಿಸ್ತೀನಿ, ಮೊದಲು ಅದನ್ನ ಉತ್ಖನನ ಮಾಡಿ ಅಲ್ಲಿ ಬುರುಡೆ ಸಿಕ್ಕೇ ಸಿಕ್ಕುತ್ತೆ, ಆ ಬಳಿಕ ಇದರ ಬಗ್ಗೆ ನಾನು ಮಾಹಿತಿ ನೀಡ್ತೀನಿ ಅಂತಾನೆ ಆತ ದಿನ ದೂಡ್ತಾ ಹೋಗ್ತಾ ಇದ್ದ. ಒಂದು ಕಡೆಯಿಂದ ಆತ ತೋರಿಸಿದ ಜಾಗಗಳ ಪೈಕಿ ಪಾಯಿಂಟ್ ನಂಬರ್ 6ರಲ್ಲಿ ಅಸ್ಥಿಪಂಜರ ಸ್ವಲ್ಪ ಮೂಳೆಗಳು ಸಿಕ್ಕಿತ್ತು. ಇದಾದ ಬಳಿಕ 11ರಲ್ಲೂ ಕೂಡ ಬೇರೆ ಒಂದು ಅಸ್ಥಿಪಂಜರ ಸಿಕ್ಕಿತ್ತು. ಆ ಬಳಿಕ ಯಾವುದೇ ಜಾಗದಲ್ಲಿ ಏನೂ ಕೂಡ ಸಿಕ್ಕಿರಲಿಲ್ಲ. ಹಾಗಾಗಿ SITಗೆ ಸರ್ಕಾರದ ಮಟ್ಟದಿಂದಲೂ ಕೂಡ ಒಂದು ಆದೇಶ ಬಂದಿರುತ್ತೆ, ಈಗ ಉತ್ಖನನಕ್ಕೆ ಬ್ರೇಕ್ ಹಾಕಿ ಅನ್ನುವಂಥ ಕಾರಣಕ್ಕೋಸ್ಕರ. ಆ ಕಾರಣದಿಂದಾಗಿ ಆತನನ್ನೇ ತೀವ್ರವಾಗಿ ವಿಚಾರಣೆ ಮಾಡ್ತಾ ಇದ್ರು, ಆತನ ಹೇಳಿಕೆಗಳನ್ನ ದಾಖಲೀಕರಣ ಕೂಡ ಮಾಡ್ತಾ ಇದ್ರು. ನಿನ್ನೆ ಈ ವಿಚಾರದ ಬಗ್ಗೆ, ಯಾಕಂದ್ರೆ ಈ ಒಂದು ಬುರುಡಿಯನ್ನ ಏನೀತ ತಂದಿದ್ದಾನೋ ಅದು ಕೂಡ ಕಾನೂನಿನ ಅಡಿ ನೋಡೋದಾದ್ರೆ ಒಂದು ಅಪರಾಧ. ಯಾವುದೇ ಒಂದು ಶವವನ್ನು ಎಕ್ಸ್ಯೂಮ್ ಮಾಡಬೇಕು ಅಂದ್ರೆ ಅದಕ್ಕೆ ಅದರದ್ದೇ ಆದ ಒಂದು ಪ್ರೊಸೀಜರ್ಗಳು ಇದೆ. ಆದ್ರೆ ಈತ ಸಾಕ್ಷಿ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲೂ ಕೂಡ ಇತ್ತ. ಹಾಗಾಗಿ ಈತ ತಂದಂತಹ ಬುರುಡೆಯ ಬಗ್ಗೆ ತನಿಖೆ ಸರಿಯಾದ ರೀತಿಯಲ್ಲಿ ಆಗಿರಲಿಲ್ಲ. ಸೊ ನಿನ್ನೆ ಅದರ ಬಗ್ಗೆನೇ ಹೆಚ್ಚಿನ ಪ್ರಶ್ನೆಯನ್ನ ಹಾಕಿದ ಸಂದರ್ಭ ಎಲ್ಲ ಸತ್ಯಗಳನ್ನ ಆತ ಬಾಯಿ ಬಿಟ್ಟಿದ್ದಾನೆ. ಇದು ಒಂದು ಕಪೋಕಲ್ಪಿತ ಕತೆ, ನಾನು ಇದರಲ್ಲಿ ಪಾತ್ರಧಾರಿ ಮಾತ್ರ, ಸೂತ್ರಧಾರಿಗಳು ಬೇರೆನೇ ಇದ್ದಾರೆ, ಅವ್ರು ನಂಗೆ ಬೇರೆ ಕಡೆಯಿಂದ ಒಂದು ತಂದು ಬುರುಡೆಯನ್ನ ಕೊಟ್ಟಿದ್ರು, ಅದನ್ನ ತಗೊಂಡ್ ಬಂದು ನಾನು ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದೆ, ಇದು ಬಿಟ್ಟರೆ ನಂಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನುವಂಥ ರೀತಿಯ ಮಾಹಿತಿಯನ್ನ ನೀಡ್ತಾನೆ. ಅಂದ್ರೆ ಈತನಿಗೆ ಆಮಿಷಗಳನ್ನ ಒಡ್ಡಿ ಆತನನ್ನ ಈ ಒಂದು ಪ್ರಕರಣಕ್ಕೆ ಕರೆತರಲಾಗಿತ್ತು. ಈತ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದ ಮಾಹಿತಿ ಕೂಡ ಆ ಬುರುಡೆ ಗ್ಯಾಂಗಿಗೆ ಗೊತ್ತಾಗಿತ್ತು ಮತ್ತು ಈತ ಶವಗಳನ್ನ ಹೂತು ಹಾಕ್ತಾ ಇದ್ದ ಅನ್ನುವಂಥ ಮಾಹಿತಿಯನ್ನ ಕೂಡ ಅವರು ಪಡ್ಕೊಂಡಿದ್ರು. ಈತ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದ ಸಂದರ್ಭ ಅದನ್ನು ಬಿಟ್ಟು ಬಳಿಕ ತಮಿಳ್ನಾಡಿಗೆ ಹೋಗಿದ್ದ. ತಮಿಳ್ನಾಡಿನ ಈರೋಡ್ ಬಳಿ ಎಲ್ಲೋ ಒಂದ್ ಕಡೆ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಅದನ್ನ ಬಿಟ್ಟು 2 ವರ್ಷಗಳ ಹಿಂದೆ ಈತ ಉಜಿರೆಗೆ ಬಂದಿರ್ತಾನೆ. ಉಜಿರೆಗೆ ಬಂದು ಒಂದು ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ಬುರುಡೆ ಗ್ಯಾಂಗಿಗೆ ಈತ ಸಂಪರ್ಕಕ್ಕೆ ಬರ್ತಾನೆ. ಈತನಿಂದ ಅನೇಕ ಮಾಹಿತಿಯನ್ನ ಪಡೆದುಕೊಳ್ತಾರೆ. ಅದೇ ಆಧಾರದಲ್ಲಿ ಒಂದು ಸ್ಕ್ರಿಪ್ಟು, ಸ್ಕ್ರೀನ್ ಪ್ಲೇ ಎಲ್ಲವೂ ಕೂಡ ರೆಡಿ ಆಗುತ್ತೆ. ಆ ಸಂದರ್ಭದಲ್ಲಿ ಹೊರಬರುವಂಥದ್ದು ಈತನ ಪಶ್ಚಾತ್ತಾಪ ಪತ್ರ. ಈ ಪಶ್ಚಾತ್ತಾಪ ಪತ್ರವನ್ನ ನೋಡಿದಂಥ, ಅದನ್ನ ಓದಿದಂಥ ಜನ ನಿಜಕ್ಕೂ ಕೂಡ ದಂಗಾಗಿದ್ರು. ಈ ತರನೂ ಆಗೋದಿಕ್ಕೆ ಸಾಧ್ಯನಾ, ಇದರ ಒಂದು ಪಾರದರ್ಶಕ ವಿಚಾರಣೆ ಆಗ್ಲೇಬೇಕು ಅಂತ ಪಟ್ಟು ಹಿಡಿದಿದ್ರು. ಸರ್ಕಾರ ಕೂಡ ಬಹಳ ಮುತುವರ್ಜಿಯನ್ನ ವಹಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಉನ್ನತ ಅಧಿಕಾರಿಗಳನ್ನ ನೇಮಿಸಿ ಒಂದು ಒಳ್ಳೆ ತಂಡವನ್ನ ಕೊಟ್ಟು ಎಲ್ಲ ವ್ಯವಸ್ಥೆಗಳನ್ನ ಮಾಡಿ SIT ತನಿಖೆಯನ್ನ ಮಾಡಿ ಎಷ್ಟೇ ಕಡೆ ಅಗೆದ್ರೂ ಕೂಡ ಏನೂ ಸಿಗೋದಿಲ್ಲ. ಈ ಸಂದರ್ಭ ಅನುಮಾನಗಳು ದಟ್ಟವಾಗ್ತಾ ಹೋಗುತ್ತೆ.
ಈ ಅನಾಮಿಕ ಕೂಡ ತನ್ನ ಹೇಳಿಕೆಯನ್ನ ಬದಲಿಸ್ತಾ ಹೋಗ್ತಾನೆ. SITಗೆ ಒಂದು ಸುಳಿವಿದ್ರೂ ಕೂಡ ಆತ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿದ್ದಾನೆ ಮತ್ತು SIT form ಆದ ಕಾರಣದಿಂದಾಗಿ ಅವ್ರಿಗೂ ಕೂಡ ಈತ ಮಾಡ್ತಾ ಇರುವಂತಹ ಆರೋಪಗಳು ಸುಳ್ಳು ಅಥವಾ ಸತ್ಯ ಅನ್ನೋದನ್ನ ಸಾಬೀತುಪಡಿಸೋದಕ್ಕಾದ್ರೂ ಕೂಡ ಮಾಹಿತಿಗಳು ಬೇಕಾಗುತ್ತೆ. ಅದೇ ಆಧಾರದಲ್ಲಿ ದಾಖಲೆಗಳ ಪರಿಶೀಲನೆಗಳು ನಡೀತಾ ಇತ್ತು. ಪ್ರತ್ಯಕ್ಷದರ್ಶಿಗಳು, ಸ್ಥಳೀಯರು ಮತ್ತು ಈತನ ಜೊತೆಗೆ ಕೆಲಸ ಮಾಡಿದಂತವರ ಹೇಳಿಕೆಯನ್ನ ಪಡೆದು ಅದರಿಂದ SIT ಒಂದು ಕ್ಲಾರಿಟಿಗೆ ಬಂದಿತ್ತು. ಅಂದ್ರೆ ಕೆಲವೊಂದು ಜಾಗದಲ್ಲಿ ಪ್ರಮುಖವಾಗಿ ಪಾಯಿಂಟ್ ನಂಬರ್ 15 ಅಂದ್ರೆ ಕಲ್ಲೇರಿಯ ಒಂದು ಬಾಲಕಿಯ ಶವಹೂತ ಜಾಗಕ್ಕೆ ಹೋದಂತ ಸಂದರ್ಭ ಅನಾಮಿಕ ತನ್ನ ವರಸೆಯನ್ನೇ ಬದಲಿಸ್ತಾನೆ. ಅಂದ್ರೆ ಇಷ್ಟು ದಿನ ಆತ ಏನ್ ಹೇಳ್ತಾ ಇದ್ದ ಅಂದ್ರೆ, ನಾನು ಹೂತಾಕ್ತಾ ಇದ್ದಂತ ಶವಗಳಿಗೆ ಯಾವುದೇ ರೀತಿಯ ಕಾನೂನಾತ್ಮಕ ಪ್ರಕ್ರಿಯೆಗಳು ನಡೀತಾ ಇರಲಿಲ್ಲ, ಅದು ಯಾವುದೇ ರೀತಿ ಒಂದು UDR ಆಗ್ತಾ ಇರಲಿಲ್ಲ, ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾ ಇರಲಿಲ್ಲ ಅಂತ ಹೇಳ್ತಾ ಇದ್ದ. ಆದ್ರೆ ಆ ಬಳಿಕ ಅಂದ್ರೆ ಆ ಜಾಗಕ್ಕೆ ಹೋದ ಬಳಿಕ ಆತ ತನ್ನ ವರಸೆಯನ್ನ ಬದಲಿಸ್ತಾನೆ. ಇಲ್ಲಿ ಪೊಲೀಸರು ಇದ್ರು, ಸ್ಥಳೀಯ ಮನೆಯವರಿದ್ರು, ನಾನು ಆ ಮನೆಗೆ ಹೋಗಿ ನೀರು ಕುಡಿದು ಬಂದಿದ್ದೆ, ನೀವು ಬೇಕಾದ್ರೆ ಕೇಳಿ ಅಂತ ಹೇಳುವಂತ ಸಂದರ್ಭ ಇಡೀ ಪ್ರಕರಣದ ತನಿಖೆ ಆಯಾಮ ಬದಲಾಗ್ತಾ ಹೋಗುತ್ತೆ. ಪೊಲೀಸರಿದ್ರೆ, ವೈದ್ಯರಿದ್ರೆ ಅದಕ್ಕೆ UDR ಆಗಿರಬಹುದಲ್ವಾ, ಪೋಸ್ಟ್ ಮಾರ್ಟಮ್ ಆಗಿಯೇ ಹೂತು ಹಾಕಿರೋದಲ್ವಾ, ಸೊ ಇದರಲ್ಲಿ ಏನು ತಕರಾರು ಅನ್ನುವಂಥ ರೀತಿಯಲ್ಲಿ ಅಧಿಕಾರಿಗಳು ಬೇರೆಯದೇ ಆಯಾಮದಲ್ಲಿ ತನಿಖೆಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಆತನ ಸಂಬಂಧಿಕರು, ಆತನ ಜೊತೆಗೆ ಕೆಲಸ ಮಾಡಿದಂಥವರು, ಫಾರ್ ಎಕ್ಸಾಂಪಲ್ ರಾಜು ಅನ್ನುವಂಥವರನ್ನ ಕೂಡ ಸತತ 6 ಗಂಟೆಗಳ ಕಾಲ ವಿಚಾರಣೆಯನ್ನ ಮಾಡ್ತಾರೆ. ಈ ಸಂದರ್ಭ ಒಂದಿಷ್ಟು ಮಹತ್ವದ ಮಾಹಿತಿಯನ್ನ ಕಲೆ ಹಾಕಿ ನಿನ್ನೆ ಆತನನ್ನ ಈ ಆಂಗಲ್ ನಲ್ಲಿ ಡ್ರಿಲ್ ಮಾಡಿದಂಥ ಸಂದರ್ಭ ಎಲ್ಲವನ್ನ ಕೂಡ ಆತ ಬಾಯಿ ಬಿಟ್ಟಿದ್ದಾನೆ. ಅಮಿಷಕ್ಕೆ ಒಳಗಾಗಿ ನಾನು ಈ ಬುರುಡೆ ಕಥೆಯನ್ನ ಕಟ್ಟಿದ್ದೀನಿ, ನನಗೆ ನಾನು ಕೇವಲ ಇದರಲ್ಲಿ ಪಾತ್ರಧಾರಿ ಮಾತ್ರ, ಇದಕ್ಕೆ ಸೂತ್ರಧಾರಿಗಳು ಬೇರೆ ಇದ್ದಾರೆ ಅನ್ನುವಂಥದ್ದನ್ನ ತಪ್ಪೊಪ್ಪಿಕೊಂಡಿದ್ದಾನೆ. ಈಗಾಗಲೇ ಆತನನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರು ಇದಕ್ಕೆ ಸಂಬಂಧಪಟ್ಟಂತ ಮಹತ್ವದ ಆದೇಶವನ್ನು ಕೊಡ್ತಾರೆ. ಆತ SIT ಕಸ್ಟಡಿಗೆ ಹೋಗುವಂಥದ್ದು ಫಿಕ್ಸ್. ಆದರೆ ಎಷ್ಟು ದಿನಗಳ ಕಾಲ ಆತ ಹೋಗ್ತಾನೆ, ಇದರ ಜೊತೆಗೆ ಆತನ ಜೊತೆಗೆ ಇನ್ಯಾರೆಲ್ಲ ಒಳಗಡೆ ಹೋಗ್ತಾರೆ, ಇದೇ ಸದ್ಯ ಇರುವಂತ ಕುತೂಹಲ. ದಶರಥ್.
ಎಸ್, thank you Aditya ನಿಮ್ಮೆಲ್ಲ ಮಾಹಿತಿಗೆ.